ಇನ್ನು ನಿನ್ನೆ ಸುರಿದಂತಹ ಭಾರೀ ಬಿರುಗಾಳಿ ಸಹಿತ ಮಳೆಗೆ ಮಂಡ್ಯದ ವಿವಿಧೆಡೆ ಭಾರೀ ಅವಾಂತರವೇ ಸೃಷ್ಟಿಯಾಗಿದೆ. ನಗರದ ಹಲವೆಡೆ ಮರಗಳು ಬಿರುಗಾಳಿ ಸಹಿತ ಮಳೆಯಿಂದಾಗಿ ಭಾರೀ ಗಾತ್ರದ ಮರಗಳು ನೆಲಕ್ಕುರುಳಿವೆ. ಮುರಿದ ಕೊಂಬೆಗಳನ್ನ ತೆರವುಗೊಳಿಸುವುದಕ್ಕೆ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ. ಜೀವ ಭಯದಲ್ಲೇ ರಸ್ತೆಯಲ್ಲಿ ಓಡಾಡಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿ ನಿವಾಸಿಗಳಿಗೆ ಸೃಷ್ಟಿಯಾಗಿದೆ.
ನೀವು ಅಂಡರ್ಸ್ಟ್ಯಾಂಡಿಂಗ್ ಇಲ್ದೇ ಇರೋದಕ್ಕೆ ಈ ಸಮಸ್ಯೆನ ಜನಗಳ ಮೇಲೆ ಬಿದ್ದು ಯಾರು ಸತ್ತೋದಾಗ ಯಾರು ಬರ್ತಾರೆ?
ಇನ್ನು ಶಾಸಕ ಗಣಿಗ ರವಿಕುಮಾರ್ ಸೂಚನೆಯ ಬಳಿಕ ಎಚ್ಚೆತ್ತಂತಹ ಸಿಬ್ಬಂದಿಗಳು ಮರವನ್ನ ತೆರವುಗೊಳಿಸುವಂತಹ ಕೆಲಸ ಮಾಡಿದ್ದಾರೆ.
ಈಗ ಆಲ್ರೆಡಿ ಒಂದ್ ಸಾವಾಗದೆ ಗುಂಟೂರು ಭಾಗದಲ್ಲಿ. ಯಾರು ಹೊಣೆ ಯಾರು ಇದಕ್ಕೆ? ಹೋಗಿ ನಿಮ್ ಮೇಲಿಂದ ಅವ್ರ ಮೇಲೆ, ಅವ್ರ ಮೇಲೆ ನಿಮ್ ಮೇಲೆ ತಕ್ಕಂದ್ರೆ ಯಾರು ಹೊಣೆ ಇದಕ್ಕೆ?
ನಿನ್ನೆ ರಾಜ್ಯದ ವಿವಿಧೆಡೆ ಭಾರೀ ಧಾರಾಕಾರ ಮಳೆಯಾಯಿತು. ಇನ್ನು ಮಂಡ್ಯದಲ್ಲೂ ಕೂಡ ಬಿರುಗಾಳಿ ಸಹಿತ ಮಳೆಗೆ ಜನಜೀವನ ಅಸ್ತವ್ಯಸ್ತವಾಯಿತು.
ಅಲ್ಲ, ಇದೇ ಕೆಲಸ ನೀವು ನೀವು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊ ಬರೋಷ್ಟಕ್ಕೆ ಒಂದ್ ನಾಲ್ಕು ಪ್ರಾಣ ಹೊರಟೋಗ್ತದೆ, ನಾಲ್ಕು ಜನದ್ದು.
ಭಾರಿ ಅವಾಂತರವೇ ಕೂಡ ಸೃಷ್ಟಿಯಾಯಿತು ಅಂತಲೇ ಹೇಳಬಹುದು.
ಆಗ ತೀರ್ಮಾನ ಮಾಡ್ತೀರಾ ನೀವು?
ಇನ್ನು ನಗರದ ಹಲವೆಡೆ ಭಾರೀ ಗಾತ್ರದ ಮರಗಳು ನೆಲಕ್ಕುರುಳಿದ್ವು.
ಮೇಡಮ್ ಕೇಳಿ ಸರ್, ಅವ್ರು ಆಲ್ರೆಡಿ ಫೋನ್ ಮಾಡಿದ್ರು ನಿಮ್ ಮೇಡಮ್ ಅವ್ರಿಗೆ.
ಆದ್ರೆ ಈ ಮರಗಳನ್ನ ತೆರವು ಮಾಡೋದಕ್ಕೆ ಸಿಬ್ಬಂದಿಗಳು ಪರಸ್ಪರ ಮಾತಿನ ಚಕಮಕಿ ನಡೆಸಿದ್ದಾರೆ, ವಾಗ್ವಾದಕ್ಕಿಳಿದಿದ್ದಾರೆ.
ಮೂರ್ ಸತಿ ನಾಲ್ಕು ಸತಿ ಫೋನ್ ಮಾಡಿದೀನಿ, ಫೋನ್ ಎತ್ತಾ ಇಲ್ಲ. ಇರಿ ಹೇಳ್ತೀನಿ, ಫೋನ್ ಎತ್ತಾ ಇಲ್ಲ. ಸತಿ ಮಾಡಿದೀನಿ, ನಾಲ್ಕು ಸತಿ ಮಾಡಿದೀನಿ.
ಆ ಬಳಿಕ ಶಾಸಕ ಗಣಿಗ ರವಿಕುಮಾರ್ ಸೂಚನೆಯ ಮೇರೆಗೆ ಎಚ್ಚೆತ್ತಂತಹ ಸಿಬ್ಬಂದಿಗಳು ರಸ್ತೆಯಲ್ಲಿ ಉರುಳಿದಂತಹ ಮರಗಳನ್ನ ತೆರವುಗೊಳಿಸಿದ್ದಾರೆ.
ಈಗ ನಾನು ಬಂದು ಒಂದ್ ಎರಡು ಮೇಲೆ ರಿಪೋರ್ಟ್ ಸಾಹೇಬ್ರು ಇವ್ರು ಕರೆದಾಗ ಇವ್ರು ಬರಲಿಲ್ಲ ಸ್ಪಾಟ್ಗೆ. ನಿಮ್ಮ ಅಧಿಕಾರಿಗಳು ಬಂದು ಕ್ಲಿಯರೆನ್ಸ್ ಮಾಡ್ಕೋಬೇಕು ತಾನೆ? ಚೆಸ್ಕಾಮ್ ಅವ್ರ ಬಗ್ಗೆ ಇಲ್ಲಿ ಬಂದವ್ರು ತಾನೆ? ಚೆಸ್ಕಾಮ್ ಅವ್ರು ಬಂದವ್ರು ತಾನೆ? ಫಾರೆಸ್ಟ್ ಅವ್ರು ಬಂದು ಏನಂತ ಸಮಸ್ಯೆ ಕ್ಲಿಯರ್ ಮಾಡ್ಕೋಬೇಕು ತಾನೆ ನೀವು?
ಬಂದಿದ್ದೀವಲ್ಲ ಸರ್ ಸ್ಪಾಟಿಗೆ.
ನಿಮ್ಮ ಮೇಲಿಂದ ಅವ್ರ ಮೇಲೆ, ಅವ್ರ ಮೇಲೆ ನಿಮ್ಮ ಮೇಲೆ ತಕ್ತಾರೆ.
ಈಗ ಈಗ ನಾವು ಸ್ಪಾಟಲ್ಲಿ ಇದ್ದೀವಲ್ಲ ಸರ್. ಈಗ ನಿಮ್ದು ನಿಮ್ದು ಏನು
ಮಾತಾಡಿ ಹೇಳಿ ಸರ್. ಈಗ ನೀವು ಲೈನ್ ಬಿಚ್ಚಕ್ಕಾಗಲ್ಲ ಅಂದ್ರೆ ಹೇಳಿ ಸರ್.
ನೀವು ಮುಂದೆ ಎಲ್ಲಿ ಹೋಗ್ಬೇಕಣ್ಣ ಇದು?
ನೀವು ಹೇಳಿ ಅಣ್ಣ, ಲೈನ್ ಪಿಕ್ಚರ್ ಕ್ಲಿಯರ್ ಮಾಡಕ್ಕಾಗಲ್ಲ ಅಂತ.
ಹಲೋ, ಈಗ ಒಂದು ನಿಮಿಷ ತಗೋಣ.
ಅಣ್ಣ ಅಣ್ಣ ಅದೇ.
ಈಗ ನಿಮ್ದು ಮುರಿದೋಗಿರೋ ಕೊಂಬೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.